ಇನ್ನು ಬಾಹುಬಲಿ ಬೆಟ್ಟದ ರತ್ನಗಿರಿ ರಹಸ್ಯ ಬಯಲಾಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದರ ಜೊತೆಗೆ ಹುಟ್ಟುಕೊಳ್ತಾ ಇದೆ. ಹಲವಾರು ಬದಲಾವಣೆಗಳನ್ನ ಬಾಹುಬಲಿ ಬೆಟ್ಟದ ರತ್ನಗಿರಿ ಕಂಡಿದೆ. ಹಲವಾರು ಬದಲಾವಣೆಗಳಾಗಿದೆ ಈ ಒಂದು ಬೆಟ್ಟದಲ್ಲಿ. ಗೊಮ್ಮಟ ಬೆಟ್ಟಕ್ಕೆ ಸಾಗುವಂತಹ ದಾರಿ ಮಧ್ಯದಲ್ಲೇ ಸಿಗುವಂತಹ ರತ್ನಗಿರಿಯಲ್ಲಿ ಈಗ ಪಾಯಿಂಟ್ ಮಾಡಲಾಗಿದೆ. ಮಹಾಮಸ್ತಕಾಭಿಷೇಕದ ವೇಳೆ ರತ್ನಗಿರಿಯಲ್ಲಿ ಹಲವಾರು ಬದಲಾವಣೆಗಳಾಗಿದೆ. ಒಂದೆರಡು ಬದಲಾವಣೆಗಳಾಗಿಲ್ಲ, ಅನೇಕ ಬದಲಾವಣೆಗಳನ್ನು ಮಾಡಲಾಗಿದೆ. ರಸ್ತೆ ಸೇರಿ ಸುತ್ತಮುತ್ತಲಿನ ಹಲವಾರು ಜಾಗಗಳಲ್ಲಿ ಬದಲಾವಣೆ ಮಾಡಲಾಗಿದೆ. ಅಲ್ಲಿ ವಿದ್ಯುತ್ ಕಂಬಗಳಾಗಿರಬಹುದು, ವಿದ್ಯುತ್ ಪರಿವರ್ತಕ, ಟ್ರಾನ್ಸ್ಫಾರ್ಮರ್ ಅಂತ ನಾವೇನು ಕರಿತೀವಿ, ಇವುಗಳು ಸೇರಿ ಹಲವಾರು ಕೆಲಸಗಳು ಆಗಿದ್ದಾವೆ, ಕಾಮಗಾರಿಗಳಾಗಿದೆ. ಹೀಗಾಗಿ ಆ ಜಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಮಣ್ಣು ತುಂಬಿರುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಬಹಳಷ್ಟು ಬದಲಾವಣೆಗಳನ್ನು ಕಂಡಿರುವ ಬಾಹುಬಲಿ ಬೆಟ್ಟದ ರತ್ನಗಿರಿ ಏನು ಜಾಗ ಇದೆ, ಇಲ್ಲಿ ಈಗ ಈ ಒಂದು ಶವಗಳನ್ನು ಹುಡುಕುವಂಥದ್ದು, ಅದರ ಪಳವಳಿಕೆಗಳನ್ನು ಹುಡುಕುವಂಥದ್ದು ಸಾಕಷ್ಟು ಚಾಲೆಂಜಿಂಗ್ ಕೂಡ ಆಗಿರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈಗ ರತ್ನಗಿರಿ ಬೆಟ್ಟಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು ಎದುರಾಗ್ತಾ ಇದೆ. ಮತ್ತೊಂದು ಪಾಯಿಂಟ್ ಅನ್ನು ಕೂಡ ಅನಾಮಿಕ ವ್ಯಕ್ತಿ ಮಾರ್ಕ್ ಮಾಡಿಸಿದ್ದಾರೆ. ಹೀಗಾಗಿ ಈ ಬೆಟ್ಟದಲ್ಲಿ ಈವರೆಗೆ ಸರಿಸುಮಾರು 10-15 ವರ್ಷಗಳು ಅಂತಂದ್ರೆ ಸಾಕಷ್ಟು ಬದಲಾವಣೆಗಳಾಗಿರುತ್ತೆ. ಈ ಹಿಂದಿನ ಜಾಗದಲ್ಲಿ ಸಣ್ಣ ಪುಟ್ಟ ಎಲ್ಲೋ ಒಂದು ಕಡೆ ರೇರ್ ಆಫ್ the ಬದಲಾವಣೆಗಳು ಕಾಣೋದಕ್ಕೆ ಸಿಗ್ತಾ ಇತ್ತು. ಆದರೆ ಈ ಬೆಟ್ಟದಲ್ಲಿ ಶವಗಳನ್ನು ಹುಡುಕಾಡುವಂತಹ ಒಂದು ಪ್ರಕ್ರಿಯೆ ಎಷ್ಟೊಂದು ಚಾಲೆಂಜಿಂಗ್ ಆಗತ್ತೆ, ಏನು ಕಾರಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಈಗ ಮೊನ್ನೆಯ ಒಂದು ಕಾರ್ಯಾಚರಣೆ ಏನು ಬಂಗ್ಲಾಗುಡ್ಡ ಕಾಡಿನಲ್ಲಿ ಈ ಹಿಂದೆ ಮಾರ್ಕ್ ಮಾಡಿದ ರೀತಿಯಲ್ಲಿ ನಡೀತಾ ಇತ್ತು. ಅದು ಮುಗಿದ ಬಳಿಕ ತೀರಾ ಭಿನ್ನವಾಗಿ ಅನೇಕ ಬೆಳವಣಿಗೆಗಳು ನಡೀತಾ ಇದೆ. ಅಥವಾ ತೋರಿಸ್ತಾ ಇರುವಂತಹ ಜಾಗಗಳು ಕೂಡ ಸಾಕಷ್ಟು ಅಚ್ಚರಿಯನ್ನ ಉಂಟು ಮಾಡ್ತಾ ಇರುವಂತದ್ದೇ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಮತ್ತೊಂದು ಅಚ್ಚರಿಯ ಜಾಗವನ್ನ ಆತ ತೋರಿಸಿರುವಂತದ್ದು. ಇದು ದೇವಸ್ಥಾನದ ಒಂದು ದ್ವಾರವನ್ನ, ಮಹಾದ್ವಾರವನ್ನ ದಾಟಿ ಒಳಗಡೆ ಬಂದು ಬಾಹುಬಲಿ ಬೆಟ್ಟಕ್ಕೆ ಹೋಗುವಂತ ಮಾರ್ಗದಲ್ಲಿ ಇರುವಂತದ್ದು. ನಿಜಕ್ಕೂ ಕೂಡ ಎಲ್ಲರೂ ಆಶ್ಚರ್ಯಪಟ್ಟಿದ್ದಾರೆ. ಸೊ ಈ ಭಾಗದಲ್ಲಿ ಈತ ಹೂತಿರುವಂತದ್ದು. ಸೊ ಅದು ನಿಜಾನ ಸುಳ್ಳ ಅಥವಾ ಆತ ಹೂತಿದ್ದಾನೋ ಇಲ್ವೋ ಅನ್ನುವಂತ ಪ್ರಶ್ನೆಗೆ, ಅಥವಾ ಅಸ್ಥಿಪಂಜರ ಸಿಗುತ್ತಾ ಇಲ್ವೋ ಅನ್ನುವಂತ ಪ್ರಶ್ನೆಗೆ ಇನ್ನು ಕೆಲವು ಕ್ಷಣಗಳ ಉತ್ತರ ಸಿಗ್ಬೇಕಾಗಿದೆ. ಸೊ ಇದರ ನಡುವೆ ಈ ಜಾಗ ಏನೆಲ್ಲ ಬದಲಾವಣೆಗಳನ್ನ ಕಂಡಿದೆ ಅನ್ನುವಂಥದ್ದು ಈಗ ಮತ್ತೆ ಅದು ಚರ್ಚೆ ಮುನ್ನೆಲೆಗೆ ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ಇದು ಏನು ಬಾಹುಬಲಿ ಬೆಟ್ಟಕ್ಕೆ ಹೋಗುವಂತ ಒಂದು ರಸ್ತೆಯಾಗಿದೆ. ಬಾಹುಬಲಿ ಮೂರ್ತಿ ಕೂಡ ಈ ಬೆಟ್ಟದ ಮೇಲ್ಭಾಗದಲ್ಲಿ ಇರೋದ್ರಿಂದಾಗಿ ಇದಕ್ಕೆ ಬಾಹುಬಲಿ ಬೆಟ್ಟ ಅನ್ನುವಂತ ಹೆಸರು ಬಂದಿದೆ. ಸೊ ಇದಕ್ಕೆ ಹೆಸರಿರುವಂತದ್ದು ರತ್ನಗಿರಿ ಅನ್ನುವಂತ ಒಂದು ಪ್ರದೇಶ ಇದು. ರತ್ನಗಿರಿ ಅಂದ್ರೆ ಎತ್ತರದ ಪ್ರದೇಶ, ಒಂಥರ ಗುಡ್ಡಗಾಡಿನ ಪ್ರದೇಶ ಇದು. ಹಾಗಾಗಿ ಇಲ್ಲಿ ಈ ಹಿಂದೆ 2019ರಲ್ಲಿ ಮಹಾಮಸ್ತಕ ಅಭಿಷೇಕ ನಡೆದಿತ್ತು. ಗೊತ್ತಿರಬಹುದು, ಮಹಾಮಸ್ತಕ ಅಭಿಷೇಕ ಅಂತ ಹೇಳಿದಂತ ಸಂದರ್ಭ ಬಹಳ ವಿಜೃಂಭಣೆಯಿಂದ ಅದು ನಡೆಯುತ್ತೆ. ಯಾಕಂದ್ರೆ 12 ವರ್ಷಗಳಿಗೊಮ್ಮೆ ಮಾತ್ರ ಅದು ನಡೆಯುವಂಥದ್ದು. ಹಾಗಾಗಿ 12 ವರ್ಷಗಳಿಗೆ ಒಮ್ಮೆ ನಡೆಯುವಂತ ಮಹಾಮಸ್ತಕಾಭಿಷೇಕದ ಸಂಭ್ರಮ ಅನ್ನುವಂಥದ್ದು ಶ್ರವಣಬೆಳಗೊಳ ಆದಿಯಾಗಿ ಕಾರ್ಕಳ ಆಗಿರಬಹುದು ಅಥವಾ ವೇಣೂರು ಅಥವಾ ಧರ್ಮಸ್ಥಳ ಈ ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ಬಹಳ ಧಾಮ್ಧೂಮಾಗಿ ನಡೆಯುವಂತಹ ಒಂದು ಅಭಿಷೇಕ. ಹಾಗಾಗಿ ಇಲ್ಲೂ ಕೂಡ ಬಹಳ ಬದಲಾವಣೆಗಳನ್ನ ಆ ಸಂದರ್ಭದಲ್ಲಿ ಮಾಡಲಾಗಿತ್ತು. ಈಗ ಆತ ತೋರಿಸಿರುವಂತ ಜಾಗದಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಅಥವಾ ಅಲ್ಲಿ ಸ್ವಲ್ಪ ಒಂದಿಷ್ಟು ಬದಲಾವಣೆಗಳಾಗಿರುವಂತದ್ದು ಕೂಡ ಕಾಣ್ತಾ ಇದೆ. ಯಾಕಂದ್ರೆ ಪಾರ್ಕಿಂಗ್ ಸೇರಿದಂತೆ ಊಟೋಪಚಾರ ಆಗಿರಬಹುದು, ಬೇರೆ ಬೇರೆ ವ್ಯವಸ್ಥೆಗಳಿಗೋಸ್ಕರ ಈ ಭಾಗದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಗಳನ್ನ ಮಾಡಿರ್ತಾರೆ. ಅದೇ ಮಾದರಿಯಲ್ಲಿ ಆ ಜಾಗದಲ್ಲೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ ಅನ್ನುವಂತ ರೀತಿಯಲ್ಲಿ ಆ ಮಾಹಿತಿಗಳು ಕೂಡ ಸತ್ಯ ಸಿಗ್ತಾ ಇರುವಂತದ್ದು. ಅಲ್ಲಿ ಅದು ಹೊರತುಪಡಿಸಿದ್ರೆ ಮತ್ತು ವಿದ್ಯುತ್ ಕಂಬಗಳಿದೆ ಮತ್ತು ವಿದ್ಯುತ್ ಪರಿವರ್ತಕಗಳು ಇದೆ. ಅದು ಆತ ಆ ಏನೋ ಒಂದು ಜಾಗವನ್ನ ತೋರಿಸಿದನೋ ಅಲ್ಲಿ ಸಾಕಷ್ಟು ಮಣ್ಣು ತುಂಬಿಸಿರುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಅಂತ ಒಂದು ಹಬ್ಬದ ಮಾದರಿಯ ಒಂದು ಉತ್ಸವಕ್ಕೆ ಎಷ್ಟು ಜಾಗ ಇದ್ರೂ ಕೂಡ ಸಾಕಾಗೋದಿಲ್ಲ. ಬೇರೆ ಬೇರೆ ವ್ಯವಸ್ಥೆ, ಪಾರ್ಕಿಂಗ್ ಇಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಕೇವಲ ಈ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯ ಮಾತ್ರವಲ್ಲದೆ ದೇಶ ವಿದೇಶದಿಂದಲೂ ಕೂಡ ಆ ಒಂದು ಸಂಭ್ರಮ ಸಡಗರವನ್ನು ನೋಡೋದಕ್ಕೆ ಭಕ್ತರು ಬಂದಿರ್ತಾರೆ. ಹಾಗಾಗಿ ಸಾಕಷ್ಟು ಬದಲಾವಣೆಗಳು ಆ ರತ್ನಗಿರಿ ಬೆಟ್ಟದಲ್ಲಿ ಆಗಿದೆ.
ಓಕೆ,
ಅದಕ್ಕೆ ರತ್ನಗಿರಿ ಬೆಟ್ಟ ಸಾಕ್ಷಿಯಾಗಿದೆ ಅನ್ನುವಂಥ ಇವೆಲ್ಲವನ್ನ ಕೂಡ ಮೀರಿ ಅಲ್ಲಿ ಏನಾದ್ರೂ ಇವತ್ತು ಸಿಗುತ್ತಾ ಅನ್ನುವಂಥದ್ದು ಈಗ ಎಲ್ಲರಲ್ಲೂ ಕೂಡ ಇರುವಂತಹ ಅನುಮಾನ. ಇವತ್ತಿನ ಪರೀಕ್ಷೆಯಲ್ಲಾದ್ರೂ ಆ ಅನಾಮಿಕ ವ್ಯಕ್ತಿ ಪಾಸ್ ಆಗ್ತಾನ ಅನ್ನುವಂಥದ್ದಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗುತ್ತೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.